ಮೊದಲೆಲ್ಲ ಫೈನಾನ್ಷಿಯಲಿ ಸದೃಢರಾಗಿದ್ದವರ ಮನೆಯಲ್ಲಿ ಮಾತ್ರ ಕಾರು, ಟಿವಿ, ಮೊಬೈಲ್ ಫೋನ್ಗಳು ಇರ್ತಿದ್ವು. ಸದ್ಯ ಇಎಂಐ ಎಂಬ ಪದ್ಧತಿ ಜಾರಿಯಾಗ್ತಿದ್ದಂತೆ ಪ್ರತಿಯೊಬ್ಬರ ಮನೆಯಲ್ಲಿ ಕಾರು, ದೊಡ್ಡ ದೊಡ್ಡ ಟಿವಿ ಹೀಗೆ ಹಲವಾರು ದುಬಾರಿ ವಸ್ತುಗಳನ್ನ ನಾವು ನೋಡಬಹುದಾಗಿದೆ. ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀವಿ ಅಂತೀರಾ? ಅಲ್ಲೇ ಇರೋದು ಮ್ಯಾಟರ್. ಇಎಂಐ ಮೇಲೆ ಕಾರ್ ಖರೀದಿಸಿ ಬಿಡ್ತೀವಿ, ಆದ್ರೆ ಕಂತು ಕಟ್ಟದೇ ಇದ್ದಾಗ ಬ್ಯಾಂಕ್ನವರು ಕಾರನ್ನ ಜಪ್ತಿ ಮಾಡ್ತಾರೆ. ಆಗ ನಿಮ್ಮ ಎದೆ ಬಡಿತ ನಿಂತಂಗಾಗತ್ತೆ ಅಲ್ವಾ? ಆದ್ರೆ ವಿಷಯ ಏನಪ್ಪಾ ಅಂದ್ರೆ, ಇನ್ಮುಂದೆ ನೀವಿಷ್ಟು ಗಾಬರಿಯಾಗೋ ಅವಶ್ಯಕತೆ ಇಲ್ಲ. ನಿಮ್ಮ ಕಾರನ್ನ ಜಪ್ತಿ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ಅದ್ ಹೇಗೆ ಸಾಧ್ಯ ಅಂತೀರಾ? ಈ ಸ್ಟೋರಿ ನೋಡಿ.
ಹಿಂದೆಲ್ಲ ಆರ್ಥಿಕವಾಗಿ ಸದೃಢವಾಗಿದ್ದವರ ಮನೆಯಲ್ಲಿ ಮಾತ್ರ ಕಾರು, ಟಿವಿ, ಟ್ರ್ಯಾಕ್ಟರ್ಗಳನ್ನ ನೋಡ್ತಿದ್ವಿ. ಇಎಂಐ ಬಂದ ನಂತರ ಎಲ್ಲರ ಮನೆಯಲ್ಲೂ ಈ ಎಲ್ಲಾ ದುಬಾರಿ ವಸ್ತುಗಳು ಕಾಣಸಿಗೋದು ಸಹಜ. ಆದ್ರೆ ಇಷ್ಟಪಟ್ಟು ಖರೀದಿಸಿದ ವಸ್ತುಗಳ ಕಂತು ಕಟ್ಟುವ ದಿನಾಂಕ ಬಂದ್ರೆ ಅಂತೂ ಜೀವ ಬಾಯಿಗೆ ಬಂದಂತಾಗುತ್ತೆ. ಬ್ಯಾಂಕ್ ನೋಟಿಸ್, ಮನೆ ಮುಂದೆ ಏಜೆಂಟ್ಗಳು, ಹೀಗೆ ಹೆಚ್ಚು ತಲೆನೋವಾದ್ರೆ ಇಷ್ಟೊಂದು ಗಾಬರಿಯಾಗೋ ಅಗತ್ಯವಿಲ್ಲ. ಈ ಬಗ್ಗೆ ಡೀಟೇಲ್ಸ್ ನಾವು ಹೇಳ್ತೀವಿ ಕೇಳಿ. ಇಎಂಐ ಕಟ್ಟಿಲ್ಲ ಅಂತ ಕಾರು ಸೀಸ್ ಮಾಡಿದ್ರೆ ಏನ್ ಮಾಡ್ಬೇಕು? ಇತ್ತೀಚಿನ ದಿನಗಳಲ್ಲಿ ಜನಸಾಮಾನ್ಯರಿಗೆ ಕಾರು ಖರೀದಿಸುವುದು ತುಂಬಾ ಸುಲಭವಾಗಿದೆ. ಕ್ರೆಡಿಟ್ ಸ್ಕೋರ್ ಮತ್ತು ಆದಾಯದ ಆಧಾರದ ಮೇಲೆ ಬ್ಯಾಂಕ್ಗಳು 80% ಮೊತ್ತಕ್ಕೆ ಹಣಕಾಸು ಒದಗಿಸುತ್ತವೆ. ಈ ಸೌಲಭ್ಯದಿಂದಾಗಿ ಕಾರು ಸಾಲ ಪಡೆಯುವವರ ಸಂಖ್ಯೆ ವೇಗವಾಗಿ ಹೆಚ್ಚುತ್ತಿದೆ. ಹಣಕಾಸಿನ ಅಸ್ಥಿರತೆಯ ಕಾರಣದಿಂದಾಗಿ ಅರ್ಹರು ಸಾಮಾನ್ಯವಾಗಿ ಇಎಂಐಗಳನ್ನ ಸಮಯಕ್ಕೆ ಪಾವತಿಸಲು ಸಾಧ್ಯವಾಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಹಣಕಾಸು ಕಂಪನಿಯಿಂದ ವಸೂಲಾತಿ ಕ್ರಮ ಕೈಗೊಳ್ಳಲಾಗುತ್ತದೆ. ನೀವು ಕಾರ್ ಲೋನ್ ಇಎಂಐ ಅನ್ನ ಪಾವತಿಸದಿದ್ದರೆ ರಿಕವರಿ ಏಜೆಂಟ್ ನಿಮ್ಮ ವಾಹನವನ್ನ ತೆಗೆದುಕೊಳ್ಳಬಹುದು. ಇಎಂಐ ಪಾವತಿಸದಿದ್ರೆ ಬ್ಯಾಂಕ್ ಏನು ಮಾಡುತ್ತೆ? ನೀವು ಕಾರ್ ಲೋನ್ ಇಎಂಐ ಅನ್ನ ಪಾವತಿಸದೇ ಇದ್ರೆ ಅಂತಹ ಸಂದರ್ಭದಲ್ಲಿ ಹಣವನ್ನ ಮರುಪಡೆಯಲು ಬ್ಯಾಂಕ್ ಎಲ್ಲಾ ವಿಧಾನಗಳನ್ನ ಆಶ್ರಯಿಸುತ್ತದೆ. ಅನೇಕ ಸಂದರ್ಭಗಳಲ್ಲಿ ನಿಮ್ಮ ವಾಹನವನ್ನು ಸಹ ಸ್ವಾಧೀನಪಡಿಸಿಕೊಳ್ಳುತ್ತದೆ. ನಿಮ್ಮ ಇಎಂಐ ಒಮ್ಮೆ ಬೌನ್ಸ್ ಆಗಿದ್ದರೆ ಬ್ಯಾಂಕ್ ನಿಮಗೆ ರಿಮೈಂಡರ್ ಕರೆಯನ್ನ ಕಳುಹಿಸುತ್ತದೆ. ಇನ್ನು ಜೊತೆಗೆ ಪೆನಾಲ್ಟಿಯೊಂದಿಗೆ ಪಾವತಿಸುವ ಆಯ್ಕೆಯನ್ನು ನೀಡುತ್ತದೆ. ನೀವು ಸತತ ಎರಡನೇ ಬಾರಿಗೆ ಇಎಂಐ ಪಾವತಿಸಲು ವಿಫಲರಾದ್ರೆ ನೀವು ಇಎಂಐ ಪಾವತಿಸಲು ಬ್ಯಾಂಕ್ನಿಂದ ಪತ್ರವನ್ನ ಪಡೆಯುತ್ತೀರಿ. ಬ್ಯಾಂಕ್ ಪ್ರತಿನಿಧಿ ಕೂಡ ನಿಮ್ಮ ಮನೆಗೆ ಬಂದು ನಿಮ್ಮನ್ನ ಸಂಪರ್ಕಿಸಬಹುದು. ಅಲ್ಲದೆ ಲೋನ್ ಡಾಕ್ಯುಮೆಂಟ್ಗಳಲ್ಲಿ ನೀವು ಉಲ್ಲೇಖಿಸಿರುವ ಜಾಮೀನುದಾರರನ್ನು ಸಹ ಸಂಪರ್ಕಿಸಬಹುದು. 3 ಇಎಂಐ ಕಟ್ಟದಿದ್ರೆ ಕಾರ್ ಸೀಸ್. ನೀವು ಸಾಲದ 3 ಇಎಂಐಗಳನ್ನ ಸಾಲಾಗಿ ಪಾವತಿಸದೇ ಇದ್ರೆ, ಬ್ಯಾಂಕ್ಗೆ ಕಾರಣಗಳನ್ನ ನೀಡದಿದ್ರೆ ಬ್ಯಾಂಕ್ ನಿಮ್ಮ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುತ್ತದೆ. ಅಂತಹ ಸಂದರ್ಭದಲ್ಲಿ ಬ್ಯಾಂಕ್ ನಿಮ್ಮ ಪ್ರಕರಣವನ್ನ ಕಾರ್ಯನಿರ್ವಹಿಸದ ಆಸ್ತಿ ಎಂದು ಪರಿಗಣಿಸುತ್ತದೆ. ಇದರೊಂದಿಗೆ ಬ್ಯಾಂಕ್ ಕಾರು ಮರುಪಡೆಯುವಿಕೆಯ ಪ್ರಕ್ರಿಯೆಯನ್ನು ಪ್ರಾರಂಭಿಸುತ್ತದೆ.
ಕಾರಿಗಾಗಿ ದಂಡ ಕಟ್ಟಿ ವಾಪಸ್ ಪಡೆಯಿರಿ. ಈ ಮಧ್ಯೆ ಬ್ಯಾಂಕ್ ರಿಕವರಿ ಏಜೆಂಟ್ಗಳು ನಿಮ್ಮ ಮನೆಗೆ ಬರ್ತಾರೆ. ದಾಖಲೆಗಳನ್ನ ಪ್ರಕ್ರಿಯೆಗೊಳಿಸಿದ ನಂತರ ಕಾರನ್ನ ಮರುಪಡೆಯಿರಿ. ವಾಹನದ ಚೇತರಿಕೆಯ ನಂತರ ಬ್ಯಾಂಕ್ ನಿಮಗೆ ಇನ್ನೂ ಒಂದು ತಿಂಗಳು ನೀಡುತ್ತದೆ. ಈ ಅವಧಿಯಲ್ಲಿ ನೀವು ಕಾರು ನಿಲ್ಲಿಸಿರುವ ಗೋದಾಮಿನ 4 ತಿಂಗಳ ಇಎಂಐ, ದಂಡ ಮತ್ತು ಪಾರ್ಕಿಂಗ್ ಶುಲ್ಕವನ್ನ ಪಾವತಿಸಬೇಕಾಗುತ್ತದೆ. ಗ್ರಾಹಕರ ಹಕ್ಕುಗಳನ್ನ ತಿಳಿದುಕೊಳ್ಳಿ. ಸಾಲವನ್ನ ಮರುಪಾವತಿ ಮಾಡದಿದ್ರೂ ಯಾವುದೇ ಬ್ಯಾಂಕ್ ರಿಕವರಿ ಏಜೆಂಟ್ ಬಲವಂತವಾಗಿ ನಿಮ್ಮಿಂದ ವಾಹನವನ್ನ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಇದರ ವಿರುದ್ಧ ನೀವು ಪೊಲೀಸ್ ದೂರು ದಾಖಲಿಸಬಹುದು. ಚೇತರಿಕೆ ಏಜೆಂಟ್ ನಿಮಗೆ ಕೆಟ್ಟದಾಗಿ ಚಿಕಿತ್ಸೆ ನೀಡಲು ಸಾಧ್ಯವಿಲ್ಲ. ಅಲ್ಲದೆ ಕಾರ್ ಲೋನ್ ಅನ್ನ ಯಾರ ಹೆಸರಿನಲ್ಲಿ ತೆಗೆದುಕೊಳ್ಳಲಾಗಿದೆ ಅಥವಾ ಒಪ್ಪಂದದಲ್ಲಿ ಖಾತರಿದಾರರನ್ನ ಹೊರತುಪಡಿಸಿ ಬ್ಯಾಂಕ್ ನಿಮ್ಮ ಹಣಕಾಸಿನ ಸ್ಥಿತಿಯನ್ನ ಬೇರೆಯವರಿಗೆ ಬಹಿರಂಗಪಡಿಸಲು ಸಾಧ್ಯವಿಲ್ಲ. ನೀವು ಇಎಂಐ ಪಾವತಿಸಲು ಸಾಧ್ಯವಾಗದಿದ್ರೆ ನೀವು ಬ್ಯಾಂಕ್ ಅನ್ನ ಸಂಪರ್ಕಿಸಬಹುದು. ನಿಮ್ಮ ಹಣಕಾಸಿನ ಪರಿಸ್ಥಿತಿಯ ಬಗ್ಗೆ ಅವರಿಗೆ ತಿಳಿಸಬಹುದು. ಹೀಗಾಗಿ ನೀವು ಇಎಂಐ ಮರುಪಾವತಿಸಲು ಹೆಚ್ಚುವರಿ ಸಮಯವನ್ನ ಬ್ಯಾಂಕ್ಗೆ ಕೇಳಬಹುದು. ಆದಾಗ್ಯೂ ನಿಮಗೆ ಸಮಯ ನೀಡಬೇಕೇ ಅಥವಾ ಬೇಡವೇ ಎಂಬುದು ಬ್ಯಾಂಕಿನ ನಿರ್ಧಾರವನ್ನ ಅವಲಂಬಿಸಿರುತ್ತದೆ. ನೀವು ಹೆಚ್ಚುವರಿ ಸಮಯವನ್ನ ಪಡೆದ್ರೆ ನೀವು ಹೆಚ್ಚಿನ ಬಡ್ಡಿ ಮತ್ತು ದಂಡವನ್ನ ಪಾವತಿಸಬೇಕಾಗಬಹುದು. News desk, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.